Hi guys, welcome to our channel. Today's recipe ಮೆಕ್ಕೆಜೋಳದ ವೆಯ್ಟ್ ಲಾಸ್ ರೆಸಿಪಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಮೆಕ್ಕೆತೆನೆದು ಮೇಲಿಂದು ಸೊಪ್ಪಿ ತಕ್ಕೊಳ್ಬೇಕ್ರಿ. ತಕ್ಕೊಂಡ ನಂತರ ಮೆಕ್ಕೆತೆನೆ ನೋಡಿರಿ ಎಷ್ಟು ಚಂದದಾವು, ಕಾಳು ಕೂಡ ದಪ್ಪಗೆ ಅದಾವ್ರಿ. ಇವನ್ನ ಕುಕ್ಕರ್ದಲ್ಲಿ ಒಂದರದಲ್ಲಿ ಎರಡರೆ ಮಾಡ್ಕೊಳ್ರಿ, ಮೂರರೆ ಮಾಡ್ಕೊಳ್ರಿ. ಕಟ್ ಮಾಡಿಕೊಂಡು ಕುಕ್ಕರ್ನಾಗ ಇಟ್ಕೊಂಡು ಇದಕ್ಕೆ ನೀರು ಹಾಕ್ಕೊಳ್ಬೇಕ್ರಿ. ನೀರು ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕ್ರಿ. ಸ್ವಲ್ಪ ಕುಕ್ಕರ್ನಾಗ ನೀರಲ್ಲಿ ಇಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕ್ಕೋಬೇಕ್ರಿ. ನಂತರ ಕುಕ್ಕರ್ನ ಮುಚ್ಚಿಬಿಟ್ಟು 3 ಸೀಟಿ ತೊಗೋಬೇಕ್ರಿ. ಆಮೇಲೆ 5 ನಿಮಿಷ ಬಿಟ್ಟು ಕುಕ್ಕರ್ ಓಪನ್ ಮಾಡ್ಕೋಬೇಕ್ರಿ. ನೋಡಿರಿ ಎಷ್ಟು ಚಂದ ಕುದ್ದಾವಂಥೇಳಿ ಮೆಕ್ಕೆಜೋಳ ತುಂಬ ಚೆನ್ನಾಗಿ ಕುದ್ದಾವ್ರಿ. ನಂತರ ಒಂದು ಚಿಮ್ಟಾಲಿಂತ ಈ ಮೆಕ್ಕೆಜೋಳನ ಕಡಿಗ ತಗೊಳಕತ್ತೀನಿ ರೀ. ನೀರು ಬಿಸಿ ಇರೋದ್ರಿಂದ ಚಿಮ್ಟಾಲಿಂತ ತಗೊಳಕತ್ತೀನಿ ರೀ ನಾನು. ನಂತರ ಒಂದು ಚಿಟಿಕೆಯಷ್ಟು ಉಪ್ಪು ಖಾರನ ಹಾಕ್ಕೊಂಡೀನಿ ರೀ. ನೋಡಿರಿ ಈ ಥರ ಕಾಳು ಮಾಡಿಕೊಂಡು ತೆಗ್ದೀನಿ ರೀ. ನಾನು ಮೊದಲಿಗೆ ಒಂದು ಬೌಲ್ದಲ್ಲಿ ಈ ಮೆಕ್ಕೆಜೋಳದ್ದು ಕಾಳನ್ನ ಹಾಕ್ಕೊಂಡೀನಿ ರೀ ಒಂದು ಬೌಲ್ದಷ್ಟು. ಆಮೇಲೆ ಅರ್ಧ ಕಪ್ಪಿನಷ್ಟು ಸಣ್ಣಗೆ ಉಳ್ಳಾಗಡ್ಡಿ ಹೊಳ್ಕೊಂಡಿದ್ದಾರೆ, ಅದನ್ನು ಕೂಡ ಹಾಕ್ಕೊಂಡೀನಿ ರೀ. ಆಮೇಲೆ ಅರ್ಧ ಕಪ್ಪಿನಷ್ಟು ಟೊಮೆಟೊ ಕೂಡ ಹಾಕ್ಕೊಂಡೀನಿ ರೀ. ನಂತರ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡೀನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೀನಿ ರೀ. ಮತ್ತು ಅಚ್ಚ ಖಾರದ ಪುಡಿನ ಹಾಕ್ಕೊಂಡೀನಿ ರೀ. ನಿಮಗೆ ಖಾರ ಕಮ್ಮಿ ಬೇಕಂದ್ರೆ ಖಾರ ಕಡಿಮೆ ಹಾಕ್ಕೊಳ್ರಿ. ಅನ್ನದಾದ ನಂತರ ನಾನು ಒಂದು 2-3 ಹನಿದಷ್ಟು ನಿಂಬೆ ರಸನ ಹಿಂಡ್ಕೊಂಡೀನಿ ರೀ. ನೀವು ಹುಳಿ ಜಾಸ್ತಿ ಉಣ್ತಿದ್ರೆ ಅರ್ಧ ಫುಲ್ದಷ್ಟು ಹಿಂಡ್ಕೊಬೋದ್ರಿ. ಇದಕ್ಕೆ ಹುಳಿ ಕಡಿಮೆ ಇದ್ದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ ರೀ. ಮತ್ತು ಇದಕ್ಕೆ ನಾವು ಟೊಮೆಟೊ ಹಾಕ್ಕೊಂಡಿದ್ದರಿಂದ ಹುಳಿ ಜಾಸ್ತಿ ಹತ್ತುತ್ತೆ ರೀ. ಹಾಗಾಗಿ 2-3 ಹನಿ ಅಷ್ಟೇ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ರೀ. ನೋಡಿರಿ ಎಲ್ಲನೂ ಈ ರೀತಿಯಾಗಿ ಚಂದತ್ನಾಗೆ ಚಮಚಲಿಂತ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ ರೆಡಿ ಆಯಿತು ನೋಡಿರಿ ಮೆಕ್ಕೆಜೋಳದ ವೆಯ್ಟ್ ಲಾಸ್ ರೆಸಿಪಿ. ನೋಡಿರಿ ಎಷ್ಟು ಚಂದತ್ನಾಗೆ ಕಾಣ್ಸಕತ್ತದ್ರಿ. ನೋಡಿದರೆ ತಿನ್ನಬೇಕೇ ಅನಿಸುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ರೀ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ನ ಒತ್ತಿ. ಧನ್ಯವಾದಗಳು ರೀ.